Good evening friends. ಈಗ ಮತ್ತೊಮ್ಮೆ ನಾವು ಪ್ರಿಪೋಸಿಷನ್ನ ತಿಳಿಯೋಣ. ಪ್ರಿಪೋಸಿಷನ್ಸು ಅಂದರೆ ಕನ್ನಡದಲ್ಲಿ ಉಪಸರ್ಗಾವ್ಯಯಗಳು ಅಂತಾಗುತ್ತವೆ. ನಮಗೆ ಇಂಗ್ಲೀಷು ವಾಕ್ಯ ರಚನೆ ಮಾಡಲಿಕ್ಕೆ ಪ್ರಿಪೋಸಿಷನ್ಸು ಅವಶ್ಯವಾಗಿ ಬೇಕಾಗುತ್ತೆ. ಇವುಗಳು ಗೊತ್ತಿಲ್ಲದೆ ಇದ್ದರೆ ಇಂಗ್ಲೀಷ್ನ ವಾಕ್ಯ ಪರಿಪೂರ್ಣ ಆಗಲ್ಲ, ಅಥವಾ ನೀವು ಬರೆದು ಅಥವಾ ಹೇಳಿದ್ದು ತಪ್ಪಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನಿಮಗೆ ಪ್ರಿಪೋಸಿಷನ್ಸ್ನ ಬಗ್ಗೆ ಉತ್ತಮವಾದ ಅವಶ್ಯಕವಾದ ಮಾಹಿತಿ ಬೇಕು ಅಂತ ಹೇಳುತ್ತಾ, ಈ ಇವತ್ತಿನ ಮೊದಲನೇ ಪ್ರಿಪೋಸಿಷನ್ನು 47 ನಂಬರು 47. ಅದರಲ್ಲಿ ಇದೆ ನೋಡಿ, ಟಿಲ್ ಅಂತಿದೆ. TILL, till ಅಂದರೆ ವರೆಗೆ, ಆ್ಯಂಡು ಅಂಟಿಲ್ ಅಂತಿದೆ. ಅಂಟಿಲ್ ಅಂದರೆ ಹೊರಗೆ ಅಂತ ಆಗುತ್ತೆ. ಎರಡು ಕರೆಕ್ಟ್ ಆಗುತ್ತೆ. ನೀವು ಟಿಲ್ ಅಂತ ಬರ್ಬೋದು ಅಥವಾ ಅಂಟಿಲ್ ಅಂತ ಬರ್ಬೋದು, ಎರಡು ಕರೆಕ್ಟ್ ಇದೆ. ಟಿಲ್ ಅಂತ ಬರೋದು ಅರ್ಥ ಹೊರಗೆ ಅಂತ ಆಗುತ್ತೆ. ಅಂಟಿಲ್ ಅಂತ ಕೂಡ ಅರ್ಥ ಕನ್ನಡದಲ್ಲಿ ಹೊರಗೆ ಅಂತ ಆಗುತ್ತೆ. ಇಲ್ಲಿ ನಾನು ಟಿಲ್ಲು ಮತ್ತು ಅಂಟಿಲ್ಲು ಉಪಯೋಗ ಮಾಡಿಕೊಂಡು ಒಂದಿಷ್ಟು ವಾಕ್ಯಗಳನ್ನು ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. I waited till midnight ಅಂದರೆ ನಾನು ಅರ್ಧರಾತ್ರಿವರೆಗೆ ಕಾದೆ ಅಂತ ಹೇಳೋಕ್ಕಾಗುತ್ತೆ. ಅಥವಾ I waited until midnight ಅಂದರೆ ಕೂಡ ಕನ್ನಡದಲ್ಲಿ ನಾನು ಅರ್ಧರಾತ್ರಿವರೆಗೂ ಕಾಯ್ದೆ ಅಂತ ಹೇಳಲಿಕ್ಕಾಗುತ್ತೆ. ನೀವು ಇಲ್ಲಿ ಟಿಲ್ಲು ಅಥವಾ ಅಂಟಿಲ್ ಹೇಳಿದ್ರೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲು ಇದು I walked till the end of the street ಅಂದರೆ ರಸ್ತೆಯ ಕೊನೆಯವರೆಗೆ ನಡೆದೆ, ನಾನು ನಡೆದೆ ಅಂತ ಹೇಳೋಕ್ಕಾಗುತ್ತೆ. ಮತ್ತು ನೋಡಿ, I walked till the end of the street ಅಂದರೆ ರಸ್ತೆಯ ಕೊನೆಯವರೆಗೆ ನಾನು ನಡೆದೆ ಅಂತ ಹೇಳೋಕ್ಕೆ ಈ ಥರ ಹೇಳಬೇಕು. ನಂತರ ನೆಕ್ಸ್ಟ್ ಎಕ್ಸಾಂಪಲು ಇದು I reached to the college till 10 o'clock. I reached to the college till 10 o'clock ಅಂದರೆ ನಾನು 10 ಗಂಟೆಯವರೆಗೆ ಕಾಲೇಜು ತಲುಪಿದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು I reached to the college till 10 o'clock ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ಇದು we are open till 6 o'clock. We are open till 6 o'clock ಅಂದರೆ ನಾನು 6 ಗಂಟೆವರೆಗೂ, ನಾವು 6 ಗಂಟೆವರೆಗೂ ತೆಗೆಯುತ್ತೇವೆ ಅಂತ ಹೇಳೋಕ್ಕಾಗುತ್ತೆ. ಇದು ನಾವು ಯಾವುದೇ ಅಂಗಡಿ ಅಥವಾ ಶಾಪ್ನಲ್ಲಿ ಹೇಳಿದಾಗ, ಶಾಪ್ ಇಟ್ಟಾಗ ಈ ಥರ ಹೇಳ್ಬೋದು. ನಂತರ I waited till marriage. I waited till marriage ಅಂದರೆ ನಾನು ಮದುವೆಯಾಗುವವರೆಗೂ ಕಾಯ್ದೆ ಅಂತ ಹೇಳ್ಬೋದು. ಅಥವಾ ನಾನು ಮದುವೆಯಾಗುವವರೆಗೆ ಕಾಯ್ದೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು I waited till marriage ಅನ್ನಬೇಕು. ನೆಕ್ಸ್ಟು ಪ್ರಿಪೋಸಿಷನ್ನು ನಂಬರು 48. ಅಲ್ಲಿ ಟು ಅಂತಿದೆ. ಟು ಅಂದರೆ ಅರ್ಥ ಕನ್ನಡದಲ್ಲಿ ಗೆ ಅಂತ ಆಗುತ್ತೆ. ಅಲ್ಲಿ ಎಕ್ಸಾಂಪಲ್ ಕೊಡ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ನಾನು ಪ್ರಿಪೋಸಿಷನ್ನು ಟು ಅಂತ ಮಾಡಿಕೊಂಡು ಕೆಲವೊಂದಿಷ್ಟು ಉದಾಹರಣೆ ಕೊಡ್ತಿದ್ದೀನಿ.
ಇದರಲ್ಲಿ ಮೊದಲನೇದಾಗಿ He goes to college ಅಂದರೆ ಅವನು ಶಾಲೆಗೆ ಹೋಗುತ್ತಾನೆ ಅಂತಾಗುತ್ತೆ. ನಂತರ I give it to him ಅಂದರೆ ನಾನು ಅವನಿಗೆ ಅದನ್ನು ಕೊಟ್ಟೆ ಅಂತ ಆಗುತ್ತೆ. ಇಲ್ಲಿ ನಾನು ಅದನ್ನು ಅಂತ ಟೈಪ್ ಮಾಡಿಲ್ಲ, ಕ್ಷಮಿಸಿ. I gave it to him ಅಂದರೆ ನಾನು ಅವನಿಗೆ ಅದನ್ನು ಕೊಟ್ಟೆ ಅಂತ ಹೇಳೋಕ್ಕಾಗುತ್ತೆ. ನಂತರ She wrote to them, she wrote to them ಅಂದರೆ ಅವಳು ಅವರಿಗೆ ಬರೆದಳು ಅಂತಾಗುತ್ತೆ. We went to Bengaluru, we went to Bengaluru ಅಂದರೆ ನಾವು ಬೆಂಗಳೂರಿಗೆ ಹೋಗಿದ್ದೆವು ಅಂತ ಆಗುತ್ತೆ, ಅಥವಾ ನಾವು ಬೆಂಗಳೂರಿಗೆ ಹೋದೆವು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲು ಇದು ಟೀಚರು ಟೀಚರ್ಸ್ ಟು ಸ್ಟೂಡೆಂಟ್ಸು ಅಂದರೆ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕಲಿಸುತ್ತಾರೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ಕೂಡ ನಾನು ಟು ಅಂತ ಓಪನ್ ಮಾಡಿಕೊಂಡು ಹೇಳಿದ್ದೀನಿ. ಮತ್ತು ಪ್ರಿಪೋಸಿಷನ್ ನಂಬರು 49 ಫ್ರಮ್ ಅಂತಿದೆ, ಅದನ್ನು ನಾಳೆ ನೋಡೋಣ ಮತ್ತು ಕಲಿಯೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಉಪಸರ್ಗಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಪ್ರಿಪೋಸಿಷನ್ ಇಂಗ್ಲೀಷಲ್ಲಿ ಇರುವ ಪ್ರಿಪೋಸಿಷನ್ನ ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last words. Thank you very much.